ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನೊಂದು ಭಗವದ್ಗೀತೆಯ ಶ್ಲೋಕ ಒಂದು ನಲವತ್ತೈದರಲ್ಲಿ ನಾನಿದ್ದೇನೆ. ಬನ್ನಿ ಅದರ ಒಂದು ಅರ್ಥವನ್ನು ತಿಳಿದುಕೊಳ್ಳೋಣ. ವೇದಗಳು ಬಹುಮಟ್ಟಿಗೆ ಭೌತಿಕ ಪ್ರಕೃತಿಯ ತ್ರೈಗುಣ್ಯದ ವಿಷಯವನ್ನು ಹೇಳುತ್ತದೆ. ತ್ರೈಗುಣ್ಯ ಅಂತ ಹೇಳಿದ್ರೆ ಮೂರು ವಿಷಯಗಳನ್ನು ಒಂದು ಜೀವನದಲ್ಲಿ ಬಿಟ್ಟಾಗ ಅಥವಾ ಒಂದು ಜೀವನದಲ್ಲಿ ಒಂದು ಅದನ್ನು ಒಂದು ಲೆಕ್ಕಕ್ಕೆ ತೆಗೆದುಕೊಳ್ಳದೇ ಇದ್ದಾಗ ಜೀವನ ಒಂದು ಸಂತೋಷಕರ.
ದ್ವಂದ್ವಗಳಿಂದ ಮುಕ್ತನಾಗು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ದ್ವಂದ್ವಗಳಂದರೆ ನಮ್ಮಲ್ಲಿರುವ ಕತ್ತಲೆ ಆಗಿರ್ಬೋದು, ಅಜ್ಞಾನ ಆಗಿರ್ಬೋದು, ಅಥವಾ ಒಂದು ಕೆಟ್ಟ ಯೋಚನೆಗಳಾಗಿರ್ಬೋದು, ಮಾನಸಿಕವಾಗಿ ಕುಗ್ಗುದಾಗಿರ್ಬೋದು, ಅಥವಾ ನಮ್ಮಲ್ಲಿರೋ ಬೇಡವಾದ ಒಂದು ಯೋಚನೆಗಳಾಗಿರ್ಬೋದು, ಅಥವಾ ಒಂದು ಯಾವತ್ತೂ ಕೂಡ ನನಗೆ ಆಗುವುದೇ ಇಲ್ಲ ಆಗುವುದಿಲ್ಲ, ಅಥವಾ ಒಂದು ಪ್ರಯೋಜನಕ್ಕೆ ಬಾರದಂತಹ ಮಾತುಗಳು, ಅಥವಾ ತಲೆಯಲ್ಲಿರುವಂತಹ ಒಂದು ಕೆಟ್ಟ ಯೋಚನೆಗಳಾಗಿರ್ಬೋದು, ಅಥವಾ ಅಜ್ಞಾನ ಆಗಿರ್ಬೋದು, ಕತ್ತಲೆ ಆಗಿರ್ಬೋದು, ಇದು ದ್ವಂದ್ವಗಳಿಂದ ಹೊರಗೆ ಬಾ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಂದು ಅಶಾಂತಿ ಯಾವತ್ತೂ ಕೂಡ ನಮ್ಮಲ್ಲಿ ಎಷ್ಟೇ ಇದ್ದರೂ ಕೂಡ ಅಶಾಂತಿ ಅನ್ನೋದು ಒಂದು ಜೀವನದಲ್ಲಿ ಆಗಿರ್ಬೋದು, ಒಂದು ವ್ಯಕ್ತಿಗಳಲ್ಲಿ ಇರ್ತದೆ. ಅತಿ ಆಸೆ ಅನ್ನೋದೇ ಒಂದು ಒಂದು ಮನ್ ಮನುಷ್ಯರಲ್ಲಿ ಹೆಚ್ಚಾಗಿರ್ತದೆ. ಈಗ ಒಂದು ಕಾರಿದೆ, ಅಥವಾ ನೆಕ್ಸ್ಟ್ ನಮಗೆ ಒಂದು ಆಸೆಗಳಾಗ್ತದೆ, ಒಂದು ಲಾರಿ ತೆಗೆದುಕೊಳ್ಬೇಕು ಅಥವಾ ಇನ್ನಿತರ ತೆಗೆದುಕೊಳ್ಬೇಕು ಅಂತ ಹೇಳಿ ಆಶಯಗಳ ಮೇಲೆ ಆಶಯಗಳು ಆಗ್ತಾನೆ ಇರ್ತದೆ. ದ್ವಂದ್ವಗಳಿಂದ ಹೊರಗೆ ಬನ್ನಿ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಂದು ಲಾಭ ನಷ್ಟಗಳ ಬಗ್ಗೆ ಒಂದು ಕೂಡ ಹೇಳಿದ್ದಾರೆ. ಯಾವ ರೀತಿಯಾಗಿ ಅಂತ ಹೇಳಿದರೆ, ಒಂದು ವ್ಯಾಪಾರಿಗಳಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಲಾಭಕ್ಕೋಸ್ಕರ ಆಗಿರ್ಬೋದು, ಅಥವಾ ಒಂದು ಜೀವನ ನಡೆಸಲಿಕ್ಕಾಗಿ ಒಂದು ವ್ಯಾಪಾರಗಳನ್ನು ಮಾಡ್ತಾರೆ. ಆ ವ್ಯಾಪಾರಿಗಳು ಲಾಭದಾಯಕವಾಗಿ ಮಾತ್ರ ಯೋಚನೆ ಮಾಡ್ತಾರೆ. ಹಾಗಾಗಿ ಯಾವ ರೀತಿಯಾಗಿ ಯೋಚನೆ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಲಾಭದಾಯಕವಾಗಿ ಮಾತ್ರ ಯೋಚನೆ ಮಾಡದೆ ಮುಂದೆ ಬರುವಂತಹ ಒಂದು ಅದರ ಒಂದು ಪರಿಣಾಮದ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದರೆ ಒಂದು ಉದಾಹರಣೆ ಮುಖಾಂತರ ಹೇಳ್ತೇನೆ. ಈಗ ಒಂದು ಕೊತ್ತಂಬರಿ ಸೊಪ್ಪಿಗೆ ಒಂದು ತುಂಬ ಒಂದು ಹಣ ಇದೆ. ಹಾಗಾಗಿ ಒಂದು ಕಸ್ಟಮರ್ ಬರುವಂತಹ ಕಸ್ಟಮರ್ ಅವರಿಗೆ ಬೇಕಾದದ್ದು ಒಂದು ಐದು ರೂಪಾಯಿ ಕೊತ್ತಂಬರಿ ಸೊಪ್ಪು. ಹತ್ತು ರೂಪಾಯಿದು ತೆಗೆದುಕೊಂಡ್ರೆ ನೆಕ್ಸ್ಟ್ ಡೇಗೆ ಹಾಳಾಗ್ತು ಅಂತ ಉದ್ದೇಶದಿಂದ ಒಂದು ಬರುವಂತಹ ಒಂದು ವ್ಯಾಪಾರಿಗಳು ಏನು ಕೇಳ್ತಾರೆ ಅಥವಾ ಒಂದು ಖರೀದಿ ಮಾಡುವಂತಹ ವ್ಯಕ್ತಿಗಳು ಏನು ಕೇಳ್ತಾರೆ, ಐದು ರೂಪಾಯಿ ಕೊಡಿ. ಆದರೆ ನಾವು ಏನು ಹೇಳ್ತೇವೆ, ನಮಗೆ ಲಾಭ ಬೇಕಾದ್ರಿಂದ ನಾವೇನು ಹೇಳ್ತೇವೆ, ಹತ್ತು ರೂಪಾಯಿಗೆ ಮಾತ್ರ ಕೊಡ್ತೇನೆ ಅಂತ ಹೇಳಿ. ನಮಗೆ ಅಲ್ಲಿ ಏನಾಗ್ತದೆ ಅಂತ ಹೇಳಿ, ಹೂಗಳ ಎನ್ನುವುದು ನಾಳೆಗೆ ಒಂದು ಹಾಳಾಗ್ಬೋದು ಅಥವಾ ನಾಡಿದ್ದಿಗೆ ಒಂದು ಹಾಳಾಗ್ಬೋದು. ಆಗ ನಮಗೆ ಬರುವಂತಹ ಐದು ರೂಪಾಯಿ ಅಥವಾ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಕೂಡ ಒಂದು ನಮಗೆ ಒಂದು ನಷ್ಟ ಆಗ್ತದೆ. ಹಾಗಾಗಿ ನಾವು ಮುಂದೆ ಒಂದು ಪರಿಣಾಮ ಏನು ಅನುಭವಿಸ್ತೇವೆ ಅಂತ ಹೇಳಿದರೆ, ಬರುವಂಥ ಹಣ ಕೂಡ ಕಳ್ಕೊಂಡಿರ್ತೇವೆ. ಅಷ್ಟೇ ಅಲ್ಲದೆ ನಮಗೆ ಒಂದು ನೆಮ್ಮದಿ ಕೂಡ ಇರುವುದಿಲ್ಲ, ಅಥವಾ ಅಲ್ಲಿ ಅವತ್ತು ಹೋಗದಿರುವ ಒಂದು ಪದಾರ್ಥಗಳು ಕೂಡ ನಮಗೆ ನೆಮ್ಮದಿ ಸಿಗುವುದಿಲ್ಲ, ಶಾಂತಿ ಸಿಗುವುದಿಲ್ಲ, ಸಮಾಧಾನ ಸಿಗುವುದಿಲ್ಲ. ಹಾಗಾಗಿ ನಾವು ಬರುವಂತಹ ಪರಿಣಾಮಗಳನ್ನು ಕೂಡ ಯೋಚನೆ ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಿದ್ದಾರೆ. ಯಾವ ಒಂದು ಸಣ್ಣ ಕಥೆಯ ಮುಖಾಂತರ ನಾನು ತಿಳಿಸಿದೆ ಅಥವಾ ಒಂದು ಉದಾಹರಣೆ ಮುಖಾಂತರ ತಿಳಿಸಿದೆ. ಹಾಗಾಗಿ ನಾವು ಲಾಭಕ್ಕಾಗಿ ಮಾತ್ರ ಒಂದು ಜೀವನ ನಡೆಸಿದರೆ ಅಥವಾ ಲಾಭಕ್ಕಾಗಿ ಮಾತ್ರ ಯೋಚನೆ ಮಾಡಿದರೆ ನಮಗೆ ಅದರ ಪರಿಣಾಮ ಕೂಡ ತುಂಬ ಗಂಭೀರವಾಗಿ ಇರ್ತದೆ ಅಂತ ಹೇಳಿ ತಿಳಿದುಕೊಳ್ಬೇಕು ನಾವು ಯಾವತ್ತೂ ಕೂಡ.
ಮತ್ತು ಶ್ರೀಕೃಷ್ಣರು ಇಲ್ಲಿ ಏನು ಹೇಳ್ತಾರೆ ಅಂದರೆ ಆತ್ಮನಿಷ್ಠೆಯಾಗಿರು ಅಂತ ಹೇಳಿ ಹೇಳ್ತಾರೆ. ಆತ್ಮನಿಷ್ಠೆ ಯಾವ ರೀತಿಯಾಗಿ ಅಂತ ಹೇಳಿದರೆ ಎಲ್ಲರನ್ನೂ ಕೂಡ ಎಲ್ಲರಿಗೂ ಮೆಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಲ್ಲರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಜೀವನ ನಡೆಸಬಾರ್ದು. ಅಥವಾ ಎಲ್ಲರೂ ನಮ್ಮ ಬಗ್ಗೆ ಒಳ್ಳೆಯದನ್ನೇ ಮಾತಾಡಲಿ, ಎಲ್ಲರೂ ನಮಗೆ ಇಷ್ಟಪಡಲಿ, ಅಥವಾ ಎಲ್ಲರೂ ನನ್ನ ಜೊತೆ ಚೆನ್ನಾಗಿರಲಿ ಅನ್ನೋದು ನಮಗೆ ಒಂದು ಸ್ವಾರ್ಥ ಅಂತ ಹೇಳ್ಬೋದು. ಯಾಕಂದರೆ ಒಂದು ವಿಶಾಲವಾದಂತಹ ಪ್ರಪಂಚದಲ್ಲಿ ಎಲ್ಲರಿಗೂ ಕೂಡ ತಮ್ಮದೇ ಆದಂತಹ ಒಂದು ಆಸೆ, ಆಕಾಂಕ್ಷೆಗಳು ಅಥವಾ ಒಂದು ಬೇರೆ ಬೇರೆ ರೀತಿಯ ಒಂದು ಹವ್ಯಾಸಗಳಿರ್ತವೆ. ಆದರೆ ಎಲ್ಲರಿಗೂ ಕೂಡ ನಮ್ಮ ರೀತಿಯ ಯೋಚನೆಗಳಿರುವುದಿಲ್ಲ, ನಮ್ಮ ರೀತಿಯ ಮನಸ್ಥಿತಿಗಳಿರುವುದಿಲ್ಲ, ಅಥವಾ ನಮ್ಮ ರೀತಿಯ ಒಂದು ಅವರ ಸ್ವಭಾವಗಳು ಇರುವುದಿಲ್ಲ. ಹಾಗಾಗಿ ನಾವು ಅವರಿಗೆ ನಾವು ಈಗ ಒಂದು ಹಾಸ್ಯವಾಗಿ ಮಾತನಾಡಿದರೆ ಅವರಿಗೆ ಒಂದು ಕೋಪ ಬರ್ಬೋದು, ಅವರು ಕೋಪವಾಗಿ ಮಾತಾಡಿದರೆ ನಮಗೆ ಹಾಸ್ಯ ಬರ್ಬೋದು. ಇಂತಹ ಗುಣಗಳು ಪ್ರತಿಯೊಬ್ಬರಲ್ಲಿ ಒಂದು ವ್ಯತ್ಯಾಸಗಳಾಗಿರ್ತವೆ. ಹಾಗಾಗಿ ಶ್ರೀಕೃಷ್ಣರಿನ್ನು ಹೇಳ್ತಾರೆ, ಒಂದು ಎಲ್ಲರಿಗೂ ಕೂಡ ಮೆಚ್ಚಿಸ್ಲಿಕ್ಕಾಗಲ್ಲ. ಅಷ್ಟೇ ಅಲ್ಲದೆ ಇನ್ನೊಬ್ಬರು ನಿನ್ನ ಬಗ್ಗೆ ಮಾತನಾಡ್ತಾರೆ ಅನ್ನುವಾಗ ನೀನು ಅದನ್ನು ತಲೆ ಕೆಡಿಸ್ಕೊಳ್ಬೇಡ ಅನ್ನೋದು ಒಂದು ಆತ್ಮನಿಷ್ಠೆ ಆಗಿರು. ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಿರ್ತಾರೆ ಅಂತ ಹೇಳಿದರೆ ಶ್ರೀಕೃಷ್ಣರಲ್ಲಿ ಹೇಳ್ತಾ ನಿನ್ನ ಆತ್ಮನಿಷ್ಠೆಯಿಂದ ಒಳ್ಳೆಯವನಾಗಿರು ಅಥವಾ ಇನ್ನೊಬ್ಬರಿಗೆ ಮೆಚ್ಚಿಸ್ಲಿಕ್ಕೋಸ್ಕರ ಬದುಕಬೇಡ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಹಾಗಾಗಿ ನಾವು ಇನ್ನೊಬ್ಬರನ್ನು ಮೆಚ್ಚಿಸುವ ಅವಶ್ಯಕತೆ ನಮಗಿಲ್ಲ. ಯಾಕಂತ ಹೇಳಿದರೆ ನಮ್ಮ ಜೀವನ ಏನು, ಗುರಿ ಏನು, ಅಥವಾ ನಾವು ಹುಟ್ಟಿರುವಂತಹ ಒಂದು ಮನೆಗೆ ಆಗಿರ್ಬೋದು, ಅಥವಾ ನಮ್ಮ ಒಂದು ತಂದೆ ತಾಯಿಗಾಗಿರ್ಬೋದು, ಅಥವಾ ನಮ್ಮ ಮುಂದೆ ಹೋಗುವಂತಹ ಒಂದು ಗಂಡನ ಮನೆ ಆಗಿರ್ಬೋದು, ಅಥವಾ ಒಂದು ಸಮಾಜದಲ್ಲಿ ಒಳ್ಳೆಯ ಹೆಣ್ಣು ಆಗಿರ್ಬೋದು, ಅಥವಾ ಒಂದು ಎಲ್ಲರಿಗೂ ಕೂಡ ಒಳ್ಳೆಯ ವ್ಯಕ್ತಿ ಆಗಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು ಹೊರತು ಎಲ್ಲರಿಗೂ ಕೂಡ ಮೆಚ್ಚಿಸುವಂತಹ ವ್ಯಕ್ತಿ ಆಗಬಾರ್ದು. ಹಾಗಾಗಿ ಯಾವ ರೀತಿ ಯೋಚನೆಗಳನ್ನೋದನ್ನು ಅಥವಾ ಆತ್ಮನಿಷ್ಠೆ ಅನ್ನೋದನ್ನು ಇರಬೇಕು, ಆಗ ಮಾತ್ರ ಜೀವನದಲ್ಲಿ ಒಳ್ಳೆಯ ದಾರಿಗೆ ಹೋಗ್ತೇವೆ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಆತ್ಮಸಾಕ್ಷಿ, ಈಗ ನಮಗೆ ಒಂದು ಸಾವಿರ ಮಾತನಾಡ್ತಾರೆ ಅಥವಾ ನಮ್ಮ ಬಗ್ಗೆ ಎಷ್ಟೇ ನಾವು ಎಲ್ಲ ಒಳ್ಳೆಯವರಿದ್ದರೆ ಕೂಡ ನಮಗೆ ಒಂದು ಕೆಟ್ಟದನ್ನು ಮಾತಾಡ್ತಾರೆ, ಅವರನ್ನು ಒಂದು ತಲೆಗೆ ತೆಗೆದುಕೊಳ್ಬೇಡಿ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಹಾಗಾಗಿ ನಮ್ಮ ಆತ್ಮನಿಷ್ಠೆ ಪ್ರಕಾರ ನಾವು ಒಂದು ಜೀವನ ಸಾಗಿಸಬೇಕು ಅನ್ನೋದೇ ಈ ಶ್ಲೋಕದ ಒಂದು ಒಳಾರ್ಥ ಆಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಆತ್ಮನಿಷ್ಠೆಯಾಗಿ ಇರುವ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.